ಒಂದು ಕಾಡಿನಲ್ಲಿ ನರಿ ಮತ್ತು ಕರಡಿಯು ವಾಸವಾಗಿದ್ದವು. ನಿಮಗೆಲ್ಲರಿಗೂ ತಿಳಿದಿರುವಂತೆ ನರಿಯು ಒಂದು ಬುದ್ಧಿವಂತ ಪ್ರಾಣಿ. ನರಿ ಮತ್ತು ಕರಡಿಯು ಇಬ್ಬರು ಸೇರಿ ಜೋಳವನ್ನು ಬೆಳೆಯಲು ನಿರ್ಧರಿಸುತ್ತಾರೆ. ಈಗ ನರಿ ಮತ್ತು ಕರಡಿಯು ಒಂದು ಒಪ್ಪಂದಕ್ಕೆ ಬರುತ್ತಾರೆ. ಆಗ ಬುದ್ಧಿವಂತ ನರಿಯು ಭೂಮಿಯ ಮೇಲ್ಭಾಗದಲ್ಲಿ ಬೆಳೆಯುವ ಫಲವು ನನಗೆ ಹಾಗೂ ಭೂಮಿಯ ಕೆಳಭಾಗದಲ್ಲಿ ಬೆಳೆಯುವ ಫಲವು ನಿನಗೆ ಎಂದು ಕರಡಿಗೆ ಹೇಳುತ್ತದೆ. ಜೋಳವು ಭೂಮಿಯ ಮೇಲ್ಭಾಗದಲ್ಲಿ ಬೆಳೆಯುವುದರಿಂದ ಜೋಳವು ನರಿಗೆ ಸಿಗುತ್ತದೆ, ಆದರೆ ಕರಡಿಗೆ ಏನೂ ಸಿಗುವುದಿಲ್ಲ. ಕೆಲವು ದಿನಗಳ ನಂತರ ನರಿ ಮತ್ತು ಕರಡಿಯು ಸೇರಿ ಗೆಣಸನ್ನು ಬೆಳೆಯಲು ನಿರ್ಧರಿಸುತ್ತಾರೆ. ಬುದ್ಧಿವಂತ ನರಿಯು ಮತ್ತೆ ತನ್ನ ಬುದ್ಧಿವಂತಿಕೆಯನ್ನು ತೋರಿಸಲು ಶುರು ಮಾಡುತ್ತದೆ. ಕಳೆದ ಬಾರಿ ಭೂಮಿಯ ಮೇಲ್ಭಾಗದ ಫಲವನ್ನು ನಾನು ತಿಂದಿರುವೆನು, ನಿನಗೆ ಏನೂ ಸಿಕ್ಕಿರಲಿಲ್ಲ. ಆದ್ದರಿಂದ ಈ ಬಾರಿ ಭೂಮಿಯ ಮೇಲ್ಭಾಗದ ಫಲವನ್ನು ನೀನು ತಿನ್ನು ಹಾಗೂ ಕೆಳಭಾಗದ ಫಲವನ್ನು ನಾನು ತಿನ್ನುತ್ತೇನೆ ಎಂದು ಕರಡಿಗೆ ಹೇಳುತ್ತದೆ. ಗೆಣಸು ಭೂಮಿಯ ಕೆಳಭಾಗದಲ್ಲಿ ಬೆಳೆಯುವುದರಿಂದ ಈ ಬಾರಿಯೂ ಫಲವನ್ನು ನರಿಯೇ ತಿನ್ನುತ್ತದೆ. ಕೊನೆಯಲ್ಲಿ ಕರಡಿಗೆ ನರಿಯ ಮೋಸದ ಬುದ್ಧಿ ಅರ್ಥವಾಗಿ ಅಲ್ಲಿಂದ ಹೊರಟು ಬಿಡುತ್ತದೆ.
ಈ ಕಥೆಯ ನೀತಿ ಏನೆಂದರೆ ಗುಣ ನೋಡಿ ಗೆಳೆತನ ಮಾಡಬೇಕು.